ವಿದ್ಯಾರ್ಥಿನಿ ಅಥವಾ ವಿದ್ಯಾರ್ಥಿ 2 ವರ್ಷ PUC ಮಾಡಿ ಪಾಸಾಗಿ 3 ವರ್ಷ ಡಿಗ್ರಿಯೋ ITಯೋ ಡಿಪ್ಲೊಮೊ ಮಾಡ್ತಾನೆ. 1 ವರ್ಷ ಅಥವಾ 2 ವರ್ಷ ವೇಟಿಂಗ್ ಪೀರಿಯಡ್ ತೆಗೆದುಕೊಳ್ಳುವ, ಮೂರನೇ ವರ್ಷಕ್ಕೆ ಉದ್ಯೋಗ ಪಡಿತಾನೆ. ಅದೇ ವಿದ್ಯಾರ್ಥಿ ನಮ್ಮ ಬಳಿ ನಮ್ ಟೀಚರ್ ಪಾಠ ಮಾಡಿದ್ದಾರೆ, ಒಂದು ಆಶೀರ್ವಾದ ತೆಗೆದುಕೊಂಡು ಹೋಗುವ ಅಂತ ಕಾಲೇಜನ್ನು ಹುಡ್ಕೊಂಡು ಬರ್ತಾನೆ. ನಾವು ಕೇಳ್ತೇವೆ, ಹೇಗಿದ್ಯಪ್ಪ ಅಂತ. ಚೆನ್ನಾಗಿದ್ದೇನೆ ಅಂತ ಹೇಳಿ. ಎಲ್ಲಿ ಕೆಲಸ ಮಾಡ್ತಿದ್ದಿ? ಸರ್, ಬ್ಯಾಂಗ್ಳೂರ್ನಲ್ಲಿ ಯಾವ್ದೋ ಒಂದು ಕಂಪನಿ ಇದ್ದೇನೆ, ಅಥವಾ ಹೊರ ರಾಜ್ಯದಲ್ಲಿ ಯಾವ್ದೋ ಒಂದು ಕಂಪನಿ ಇದೆ, ಅಥವಾ ಊರಿನಲ್ಲಿ ಎಂತ ಒಂದು ಕಂಪನಿ ಇದ್ದೇನೆ. ಸರಿ, ಸಂಬಳ ಎಷ್ಟು ಅಂತ ಕೇಳ್ತೇವೆ ಸರ್. ಆ ವಿದ್ಯಾರ್ಥಿ ಹೇಳ್ತಾನೆ, ಸರ್ ನಂಗೆ 30,000 ಸಂಬಳ ಇದೆ, 40,000 ಸಂಬಳ ಇದೆ, ಪ್ಲಸ್ ಎಲ್ಲ ಫೆಸಿಲಿಟಿಗಳಿದೆ. ನಾವು ಆಲೋಚನೆ ಮಾಡ್ತೇವೆ ಸರ್, ನಾವು 2 ವರ್ಷ ಪಾಠ ಮಾಡಿ 3 ವರ್ಷ ಡಿಗ್ರಿ ಪಡೆದಂತ ವಿದ್ಯಾರ್ಥಿ 30-40 ಸಾವಿರ ರೂಪಾಯಿ ಸಂಬಳ ಪಡಿತಾನಂತಾದ್ರೆ ನಾವಿನ್ನೂ 12,000 ರೂಪಾಯಿ ಇರ್ಬೇಕಾ ಸರ್? ಯಾಕೆ ಸರ್ಕಾರಕ್ಕೆ ನಮ್ಮ ಸಮಸ್ಯೆಗಳ ಅರ್ಥ ಆಗ್ತಿಲ್ಲ? ಇದು ತೋರ್ಪಡೆಗೋಸ್ಕರ ಕಣ್ಣೀರಲ್ಲ. 5 ವರ್ಷ ನಾನು ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಕಾರ್ಯನಿರ್ವಹಿಸ್ತಿದ್ದೆ. ಕಾರಣಾಂತರದಿಂದ ಖಾಸಗಿ ಕಾಲೇಜಿಗೆ ಹೋದೆ. ನಾನ್ ಪಟ್ಟಂತ ಕಷ್ಟ ಇವ್ರು ಕೊಡಬಾರ್ದು ಅಂತ ಹೇಳಿ ಈ ಸಂಘಟನೆ ಜವಾಬ್ದಾರಿ ಹೊತ್ಕೊಂಡಿದ್ದೀನಿ ಸರ್. ಇದಲ್ಲದೆ ಇಲಾಖೆಯಿಂದ ನಮಗೆ ತುಂಬಾ ಅನ್ಯಾಯ ಆಗ್ತಿದೆ. ನಿರ್ದೇಶಕರು ಸ್ಪಷ್ಟವಾಗಿ ಆದೇಶದಲ್ಲಿ ಹಾಕಿದ್ದಾರೆ, ಆದೇಶ ಕಾಪಿ ಕೊಡ್ತೇನೆ ಸರ್. 10ರಿಂದ 12 ಗಂಟೆ ಮಾತ್ರ ಕಾರ್ಯನಿರ್ವಹಿಸಿ ಅಂತ ಹೇಳ್ತಾರೆ. ಆದ್ರೆ ಜಿಲ್ಲಾ ಉಪನಿರ್ದೇಶಕರು, ಪ್ರಾಂಶುಪಾಲರು 18ರಿಂದ 20 ಗಂಟೆ ಕಾರ್ಯನಿರ್ವಹಿಸ್ತಾರೆ. ನಿರ್ವಹಿಸಲಿಕ್ಕೆ ಕಡ್ಡಾಯವಾಗಿ ಹೇಳ್ತಾರೆ. ಸಂಬಳ ಕೊಡುವಂತದ್ದು 12,000 ರೂಪಾಯಿ. ಹಾಗಾದ್ರೆ ಎಲ್ಲಿದೆ ಸಾಮಾಜಿಕ ನ್ಯಾಯ? ಇವತ್ತು ಪ್ರಶ್ನೆ ಮಾಡ್ಬೇಕಲ್ವಾ? ಚಿಂತಕರ ಚಾವಡಿ ಎನಿಸುವಂತ ಮೇಲ್ಮನೆಯಾಗಿರುವಂತ ವಿಧಾನ ಪರಿಷತ್ನಲ್ಲಿ ಎಲ್ಲ ಶಾಸಕರು ಧ್ವನಿಗೂಡಿಸಬೇಕಲ್ವಾ? ವಿಧಾನಸಭೆಯಲ್ಲಿ ಧ್ವನಿಗೂಡಿಸಬೇಕಲ್ವಾ? ಆದ್ರಿಂದ ನಿಮ್ಮಲ್ಲಿ ಕಳಕಳಿ ವಿನಂತಿಯನ್ನು ಮಾಡ್ತಿದ್ದೇನೆ, ಎಲ್ಲ ಅತಿಥಿ ಉಪನ್ಯಾಸಕರ ಪರವಾಗಿ ನಮ್ಮ ಸಂಬಳವನ್ನು ಒಂದು ಬೇಸಿಕ್ ಸ್ಯಾಲ್ರಿ ಒಂದ್ 30,000 ರೂಪಾಯಿಗೆ ಏರಿಸಿ, ಯಾವುದೇ ಅತಿಥಿ ಉಪನ್ಯಾಸಕರು ಇದರಿಂದ ಮುಂದಿನ ದಿನಗಳಲ್ಲಿ ಈಗೊಂದು ಸುದ್ದಿ ಹರಡ್ತಿದೆ, ಗೊತ್ತಿಲ್ಲ, ಸರ್ಕಾರದ ಪ್ರತಿನಿಧಿಯಾಗಿ ತಮಗೆ ಗೊತ್ತಿರಬಹುದು, ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಕಾರ್ಯನಿರ್ವಹಿಸುತ್ತಿರುವಂತ ಅತಿಥಿ ಉಪನ್ಯಾಸಕರನ್ನು ಯಾವ್ದಾದ್ರು ಒಂದು ಸಂಸ್ಥೆಗೆ ಲೀಸಿಗೆ ಕೊಡಬೇಕು ಅಂತ. ಅಂತ ಸಂದರ್ಭದಲ್ಲಿ ಹೊರಗುತ್ತಿಗೆ ಕೊಟ್ಟಂತ ಸಂದರ್ಭದಲ್ಲಿ ಸಂಪೂರ್ಣವಾಗಿ ನಾವು ಕೆಲಸವನ್ನು ಕಳ್ಕೊಳ್ತೇವೆ, ಹೌದಾ ಅಲ್ವೋ?
ಹೌದಾ ಅಲ್ವೋ? ಆದ್ರಿಂದ ಅಂತ ಸಂದರ್ಭ ಬರುವುದು ಬೇಡ. ಒಂದು ವೇಳೆ ಬಂತು ಅಂತ ಆದ್ರೆ ಆಸ್ it is ಈಗ ಯಾರೆಲ್ಲ ಅತಿಥಿ ಉಪನ್ಯಾಸಕರು ಕಾರ್ಯವನ್ನು ನಿರ್ವಹಿಸ್ತಿದ್ದಾರೋ ದಯವಿಟ್ಟು ಅವರನ್ನೇ ಮುಂದುವರಿಸಲಿ. ಆ ನಂತರ ಈಗ ಡೆಪ್ಯುಟೇಷನ್ ನಿಂದ ಏನು ಹುದ್ದೆಯನ್ನು ಕಳ್ಕೊಂಡಿದ್ದಾರೋ ಅತಿಥಿ ಉಪನ್ಯಾಸಕರು, ಮರಳಿ ಅವರನ್ನು ಕೂಡ ಅತಿಥಿ ಉಪನ್ಯಾಸಕರನ್ನಾಗಿ ಕಾರ್ಯಕ್ಕೆ ತೆಗೆದುಕೊಳ್ಬೇಕು. ಒಂದು ವೇಳೆ ಅಂತ ಸಂದರ್ಭ ನಮ್ಮನ್ನು ತೆಗೆದುಕೊಳ್ಳಿಲ್ಲ ಅಂತ ಆದ್ರೆ ಯಾವ ಯಾವ ಕಾಲೇಜಿನಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದು ಅದೇ ಕಾಲೇಜಿನ ಮುಂದೆ ನಾವು ಧರಣಿ ಸತ್ಯಾಗ್ರಹವನ್ನು ಕೂರ್ತೇವೆ. ಕೂರ್ತೇವೆ ಇಲ್ವೋ? ಉಪನಿರ್ದೇಶಕರ ಕಚೇರಿ ಮುಂದೆ ಬರ್ತೇವೆ, ಬ್ಯಾಂಗ್ಳೂರ್ ತನಕ ಬರ್ತೇವೆ, ಶಿಕ್ಷಣ ಸಚಿವರ ಮನೆ ತನಕ ಬರ್ತೇವೆ. ದಯವಿಟ್ಟು ವಿರೋಧ ಪಕ್ಷದಲ್ಲಿ ಇರುವಂತಹ ಕರಾವಳಿ ಭಾಗದ ಶಾಸಕರು ಯಾವತ್ತೂ ಕೂಡ ಬೆಂಗಾವಲಾಗಿ ನಮಗಿರ್ತಾರೆ, ಇವತ್ತು ಯಾರು ಕೈ ಬಿಟ್ಟಿಲ್ಲ. ದಯವಿಟ್ಟು ಇದಕ್ಕೆ ಆಸ್ಪದವನ್ನು ಕೊಡದೆ ನಾವು ಮೂರು ವಿಷಯವನ್ನು ಪ್ರಮುಖವಾಗಿ ಕೇಳ್ತೇವೆ. ಈ 12,000 ರೂಪಾಯಿ ಸಂಬಳ ಸಾಕಾಗುವುದಿಲ್ಲ, ಕನಿಷ್ಠ 30,000 ರೂಪಾಯಿ ಸಂಬಳ, ಆನಂತರ ಸೇವಾ ಭದ್ರತೆ, ಇವುಗಳನ್ನು ಕೊಟ್ಟು ನಮ್ಮ ಒಂದು ಗೌರವಯುತವಾದಂತಹ ಒಂದು ಸ್ಥಾನವನ್ನು ಕೊಡಿ. ಈ ವಿಷಯವನ್ನು ಸರ್ಕಾರದ ಗಮನಕ್ಕೆ ತಲುಪಿಸಿ. ದಯವಿಟ್ಟು ಶೂನ್ಯ ವೇಳೆಯಲ್ಲಿ ಒಂದು ಸುದೀರ್ಘವಾಗಿ ನಮ್ಮ ಸಮಸ್ಯೆಗಳ ಬಗ್ಗೆ ಸರ್ಕಾರದ ಗಮನಕ್ಕೆ ಬರುವ ರೀತಿಯಲ್ಲಿ ತಾವು ನೋಡ್ಕೊಳ್ಬೇಕಂತ ಹೇಳಿ ಪ್ರೀತಿಯಿಂದ ಕೇಳ್ಕೊಳ್ತಿದ್ದೇನೆ ಸರ್.